ನನ್ನ ಗಂಡ ಅವ್ರ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಮೇಡಮ್, ಅವ್ರ ಅಕ್ಕ ತಂಗೀರು ಅಂದರೆ ಪ್ರಾಣ ಕೊಡ್ತಾರೆ ಮೇಡಮ್, ನನ್ನನ್ನು ಮಾತ್ರ ಪ್ರೀತಿಸಲ್ಲ. ಗಂಡನಿಗೆ ಅವನ ಫ್ರೆಂಡ್ಸೇ ಮುಖ್ಯ ಮೇಡಮ್, ನಾನು ಮುಖ್ಯ ಅಲ್ಲ. ಅವ್ರ ಫ್ರೆಂಡ್ಸನ್ನು ಪ್ರೀತಿ ಮಾಡ್ತಾರಲ್ಲ, ಆ 100%ಅಲ್ಲಿ ನನಗೆ 1% ನಂಗೆ ಕೊಡ್ಬೋದಲ್ವಾ ಮೇಡಮ್ ಅಂತ ಹೇಳ್ತಾರೆ. ನನ್ನ ಗಂಡನಿಗೆ ನಾನು 20% ಕೊಟ್ಟರೆ ಇನ್ನು 80 ನನ್ನ ಹತ್ರ ಉಳಿದಿರೋದು, ಎಲ್ರಿಗೂ ಹಂಚಬೇಕು ಅಂತ ಹೇಳಿ ಬ್ಯಾಂಕ್ ಖಾತೆಯಲ್ಲಿರ್ತಕ್ಕಂತಹ, ಅಕೌಂಟಲ್ಲಿರ್ತಕ್ಕಂತಹ ದುಡ್ಡಿನ ಥರ ಪ್ರೀತಿಯನ್ನು ನಾವು ಅಳಿಲಿಕ್ಕಾಗಲ್ಲ. ಮೇಡಮ್ ನಾನು ಇಷ್ಟು ಬ್ಯೂಟಿಫುಲ್ ಆಗಿದ್ದೀನಿ, ಹೀಗಿದ್ದೀನಿ, ಹಾಗಿದ್ದೀನಿ, ಇಷ್ಟು ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ನನ್ನ ಗಂಡನಿಗೆ ಅನೈತಿಕ ಸಂಬಂಧ ಇದೆ ಅಥವಾ ನನ್ನ ಹೆಂಡತಿಗೆ ಅನೈತಿಕ ಸಂಬಂಧ ಇದೆ, ಅವರನ್ನು ಅವಳು ಪ್ರೀತಿ ಮಾಡ್ತಾ ಇದ್ದಾಳೆ, ನನ್ನಲ್ಲಿ ಏನು ಕಡಿಮೆ ಆಗಿದೆ ಅಂತ ಇವನು ಕೇಳ್ತಾನೆ. ನಮಸ್ಕಾರ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ದಾಂಪತ್ಯ ಜೀವನದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲಿ, ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಹೆದರಿ ವಿಚ್ಛೇದನದ ಕಡೆಗೆ ಜನ ಹೋಗದೇ ಇರಲಿ, ಕೌಟುಂಬಿಕ ಜೀವನದ ಮೌಲ್ಯವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲಿ ಎನ್ನುವ ಒಂದು ಉದ್ದೇಶದಿಂದ Namma Kannada ಚಾನೆಲ್ನ ಮೂಲಕ ಈ ಹಲವಾರು ಎಪಿಸೋಡ್ಗಳನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಅದಕ್ಕೆ ನೀವೆಲ್ಲ ತುಂಬು ಹೃದಯದಿಂದ ಸ್ಪಂದಿಸ್ತಾ ಇದ್ದೀರಾ, ಪ್ರೋತ್ಸಾಹಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ Namma Kannada ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಹೃತ್ಪೂರ್ವಕವಾಗಿ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ದಾಂಪತ್ಯ ಜೀವನದ ಹಲವಾರು ಸಮಸ್ಯೆಗಳ ಬಗ್ಗೆ ನೀವು ಕಂಗೆಟ್ಟಾಗ ನಿಮಗೆ ಒಂದು ಸುಲಭವಾದ ಸೂತ್ರಗಳು ಸಿಕ್ಕಲಿ ಅಂತ ಹೇಳಿ ನಾನು ಸುಖ ಸಂಸಾರಕ್ಕೆ 108 ಮಾತುಗಳು ಅನ್ನುವ ಒಂದು ಪುಸ್ತಕ, ವಿವಾಹ ಒಂದು ಚಿಂತನ ಅನ್ನುವ ಒಂದು ಪುಸ್ತಕ, ಅಮ್ಮ ನೀ ಏಕೆ ಮದುವೆ ಆದೆ ಅಂತಕ್ಕಂಥ ಒಂದು ಕಾದಂಬರಿ, ಆಮೇಲೆ ದಾಂಪತ್ಯ ಜೀವನದಲ್ಲಿ ಪತಿ ಪತ್ನಿಯರ ಮಧ್ಯೆ ವೈಮನಸ್ಯ ಬಂದಾಗ ಅದು ಮಕ್ಕಳ ಮೇಲೆ ಹೇಗೆ ಪರಿಣಾಮವನ್ನು ಉಂಟು ಮಾಡುತ್ತೆ ಅನ್ನೋದ್ರ ಬಗ್ಗೆ I am rayon ಅಂತ ಒಂದು ಇಂಗ್ಲೀಷ್ನ ಕಾದಂಬರಿಯನ್ನು ಬರೆದಿದ್ದೇನೆ. ಈ 4 ಪುಸ್ತಕಗಳು ಸಪ್ನಾ ಬುಕ್ ಹೌಸ್ನಲ್ಲಿ, ಅಂಕಿತ ಪ್ರಕಾಶನದಲ್ಲಿ ಮತ್ತು ಅಮೆಜಾನ್ನಲ್ಲಿ ನಿಮಗೆ ಸಿಕ್ಕುತ್ತೆ. ಸಾಧ್ಯವಾದರೆ ಓದಿ ನೋಡಿ, ಬಹುಶಃ ನಿಮ್ಮ ಸಮಸ್ಯೆಗಳಿಗೆ ಕೆಲವು ಪರಿಹಾರಗಳು ಸಿಕ್ಕಬಹುದು. ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದರೆ, ಪ್ರೀತಿಯನ್ನು ಅಳೆಯಬೇಡಿ ಅಂತ. ತುಂಬ ಕಂಪ್ಲೇಂಟ್ಸ್ ನಮ್ಮ ಹತ್ರ ಏನು ಬರುತ್ತೆ ಅಂತಂದರೆ, ನನ್ನ ಗಂಡ ಅವ್ರ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಮೇಡಮ್, ಅವ್ರ ಅಕ್ಕ ತಂಗೀರು ಅಂದರೆ ಪ್ರಾಣ ಕೊಡ್ತಾರೆ ಮೇಡಮ್, ನನ್ನನ್ನು ಮಾತ್ರ ಪ್ರೀತಿಸಲ್ಲ ಅಂತ ಹೇಳಿ. ಹೆಂಡತಿಯ ಬಗ್ಗೆನೂ ಗಂಡ ಅದನ್ನೇ ಹೇಳ್ತಾರೆ, ಅವ್ರ ಕಡೆಯವರು ಅಂದರೆ ತುಂಬ ಪ್ರೀತಿ ಮೇಡಮ್, ನನ್ನನ್ನು ಮಾತ್ರ ಪ್ರೀತಿಸಲ್ಲ. ಅವಳ ಫ್ರೆಂಡು ಅಂದರೆ ಪ್ರಾಣ ಕೊಡ್ತಾಳೆ ಮೇಡಮ್, ನನ್ನನ್ನು ಗಮನಿಸಲ್ಲ. ಗಂಡ ಅವನ ತಮ್ಮ, ತಮ್ಮನ ಹೆಂಡತಿ ಅಂದರೆ ತುಂಬ ಗೌರವಿಸ್ತಾರೆ ಮೇಡಮ್, ಅವ್ರನ್ನ ತುಂಬ ಪ್ರೀತಿಸ್ತಾರೆ ಮೇಡಮ್, ನನ್ನನ್ನು ಪ್ರೀತಿಸಲ್ಲ. ಗಂಡನಿಗೆ ಅವನ ಫ್ರೆಂಡ್ಸೇ ಮುಖ್ಯ ಮೇಡಮ್, ನಾನು ಮುಖ್ಯ ಅಲ್ಲ. ಅವ್ರ ಫ್ರೆಂಡ್ಸನ್ನು ಪ್ರೀತಿ ಮಾಡ್ತಾರಲ್ಲ, ಆ 100%ಅಲ್ಲಿ ನನಗೆ 1% ನಂಗೆ ಕೊಡ್ಬೋದಲ್ವಾ ಮೇಡಮ್ ಅಂತ ಹೇಳ್ತಾರೆ. ಒಂದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ರೀತಿ ಅಂತಕ್ಕಂಥದ್ದು ಅಳೆಯುವಂಥದ್ದಲ್ಲ ಒಂದು. ಇನ್ನೊಂದು, ನಾನು 100% ನನ್ನ ಮಗಳನ್ನು ನಾನು ಪ್ರೀತಿಸಿದೆ ಅಂತಂದರೆ ಅದರ ಅರ್ಥ ನನ್ನ ಮಗನಿಗೆ ಏನೋ ಅಲ್ಲಿ ಖಾಲಿ ಆಗಿಬಿಟ್ಟಿರುತ್ತೆ ಅಂತಲ್ಲ.
100% ಮಗಳಿಗೆ ಹೊರಟೋಯ್ತು, ಇನ್ನು ಪ್ರಪಂಚದಲ್ಲಿ ಯಾರೂ ಸುಶೀಲಾ ಮೇಡಮ್ ಪ್ರೀತಿ ಮಾಡೋಕ್ಕಾಗೋದೇ ಇಲ್ಲ ಅಂತ ಖಂಡಿತ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ನಾವು 100% ಕೊಡ್ಬೋದು ಅಥವಾ 0% ಆದರೂ ಕೊಡ್ಬೋದು. ನನ್ನ ಗಂಡನಿಗೆ ನಾನು 20% ಕೊಟ್ಟರೆ ಇನ್ನು 80 ನನ್ನ ಹತ್ರ ಉಳಿದಿರೋದು, ಎಲ್ರಿಗೂ ಹಂಚಬೇಕು ಅಂತ ಹೇಳಿ ಬ್ಯಾಂಕ್ ಖಾತೆಯಲ್ಲಿರ್ತಕ್ಕಂತಹ, ಅಕೌಂಟಲ್ಲಿರ್ತಕ್ಕಂತಹ ದುಡ್ಡಿನ ಥರ ಪ್ರೀತಿಯನ್ನು ನಾವು ಅಳಿಲಿಕ್ಕಾಗಲ್ಲ. ಯಾರನ್ನು ಎಷ್ಟು ಬೇಕಾದರೂ ಪ್ರೀತಿಸಬಹುದು, ಯಾವಾಗ ಬೇಕಾದರೂ ಪ್ರೀತಿಸೋದನ್ನು ನಿಲ್ಲಿಸ್ಬೋದು, ಮತ್ತೆ ಪ್ರೀತಿಸ್ಲಿಕ್ಕೆ ಪ್ರಾರಂಭ ಮಾಡ್ಬೋದು, ಪ್ರೀತಿಸದೇನೂ ಇರಬಹುದು. ಇದೆಲ್ಲ ವೈಯಕ್ತಿಕ. ನನ್ನನ್ನು ಬೇರೆಯವರು ಪ್ರೀತಿಸಬೇಕು ಅಂತ ನಾನು ನಿರೀಕ್ಷಿಸಬಾರ್ದು ಅಂತ ಇಲ್ಲ, ಆದರೆ ಅದು ನನ್ನ ಕೈಯಲ್ಲಿಲ್ಲ. ನನ್ನನ್ನು ಯಾರ್ಯಾರು ಪ್ರೀತಿಸ್ತಾರೋ, ಎಷ್ಟೆಷ್ಟು ಪ್ರೀತಿಸ್ತಾರೋ ಅದು ಹೊರಗಿನವ್ರ ಕಡೆಯಲ್ಲಿ ಇರೋದು. ಅವರು ಪ್ರೀತಿಸಲಿ ಅಂತ ಹೇಳಿ ನಾನು ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಹೋಗ್ಬೋದು. ಎಷ್ಟರ ಮಟ್ಟಿಗೆ ಮೆಚ್ಚಿಸ್ಲಿಕ್ಕೆ ಹೋಗ್ಬೋದು? ಒಂದು ಹಂತದವರೆಗೆ ಹೋಗ್ಬೋದು. ಬ್ಯಾಕ್ ಬೆಂಡಿಂಗ್ ಮಾಡೋಕ್ಕಾಗಲ್ಲ, ಬೆನ್ನು ಮುರ್ಕೊಳ್ಳೋಕ್ಕಾಗಲ್ಲ. ನಾನು ಏನೇ ಪ್ರಯತ್ನ ಪಟ್ಟರೂ ಸಹ ನೀವು ನನ್ನನ್ನು ಪ್ರೀತಿಸಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಇದು ಇನ್ನೊಂದು ವಿಷಯ. ಇನ್ನೊಂದೇನು ಅಂತಂದರೆ, ನನ್ನ ಗಂಡ ಅವ್ರನ್ನಷ್ಟು ಪ್ರೀತಿಸೋದ್ರಿಂದ ನನ್ನನ್ನು ಕಡಿಮೆ ಮಾಡಿಬಿಡ್ತಾ ಇದ್ದಾನೆ ಅಥವಾ ನನ್ನ ಹೆಂಡತಿ ಕಡಿಮೆ ಮಾಡ್ತಾ ಇದ್ದಾಳೆ ನನ್ನ ಕಡೆ ಪ್ರೀತಿ ಕೊಡೋದಕ್ಕೆ ಅಂತ ಅನಿಸಿದ್ರೆ ಅದು ನಿಮ್ಮ ಒಂದು ತಪ್ಪು ಕಲ್ಪನೆ. ನಿಮ್ಮ ಜೊತೆಗೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ನೀವು ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ ಅಥವಾ ಇಲ್ಲ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡೋಕ್ಕಾಗಲ್ಲ. ಅಥವಾ ನನಗೇನೇನು ತೆಕ್ಕೊಟ್ಟಿದ್ದಾನೆ, ಏನೇನು ತೆಕ್ಕೊಟ್ಟಿಲ್ಲ ಅನ್ನೋದ್ರ ಮೇಲೆ, ಬೇರೆಯವ್ರಿಗೆ ಏನೇನು ತೆಕ್ಕೊಟ್ಟಿದ್ದಾನೆ, ಏನೇನು ತೆಕ್ಕೊಟ್ಟಿಲ್ಲ ಅನ್ನೋದ್ರ ಮೇಲೆ, ಏನೇನು ಮಾಡ್ತಾ ಇದ್ದಾರೆ ಬೇರೆಯವ್ರಿಗೆ, ಯಾವ್ಯಾವ ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದಾರೆ, ನನಗೆ ಮಾಡ್ತಾ ಇಲ್ಲ ಅನ್ನೋದ್ರ ಮೇಲೆ ನಿಮ್ಮ ಹೆಂಡತಿ ಆಗಲಿ ನಿಮ್ಮ ಗಂಡ ಆಗಲಿ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಥವಾ ಇಲ್ಲ ಅಂತಕ್ಕಂಥ ತೀರ್ಮಾನವನ್ನು ನೀವು ತೊಗೊಳಕ್ಕಾಗಲ್ಲ. ತುಂಬ ಅವರ್ಸ್ ಟುಗೆದರ್ ಹೆಂಡತಿ ಜೊತೆಗೇ ಇದ್ದು ಡೆಡ್ ಮ್ಯಾರೇಜ್ನಲ್ಲಿರೋರು ಬಹಳಷ್ಟು ಜನ ಇದ್ದಾರೆ, ಜೊತೆಯಲ್ಲೇ ಇರ್ತಾರೆ, ಆದರೆ ಆ ಮದುವೆನಲ್ಲಿ ಏನೂ ಒಂದು ಕಂಪೆ ಇರೋದಿಲ್ಲ. ಆ ಥರದ ಡೆಡ್ ಮ್ಯಾರೇಜಸ್ಸು ಬಹಳ ಇರುತ್ತೆ. ಇನ್ನು ಕೆಲವು ಮದುವೆಗಳಲ್ಲಿ ಅಷ್ಟೊಂದು ಟೈಮ್ ಇರೋದೇ ಇಲ್ಲ, ಪಾಪ ಕ್ವಾಲಿಟಿ ಟೈಮ್ ಒಬ್ರಿಗೊಬ್ರು ಕೊಟ್ಕೊಳ್ಳೋಕ್ಕೆ ಇರಲ್ಲ, ಆದರೆ ಅಂಥ ಅಗಾಧವಾದ ಪ್ರೀತಿ ಇರುತ್ತೆ. ಹೀಗಾಗಿ ಪ್ರೀತಿ ಅಂತಕ್ಕಂಥದ್ದು ಏನು ಅನ್ನೋದನ್ನು ಡೆಮಾನ್ಸ್ಟ್ರೇಟಿವ್ ಲವ್ ಅಂತ ಈಗ ಬಹಳಷ್ಟು ಕೇಳ್ತಾ ಇದ್ದೀವಿ ನಾವು ಆ ಪದವನ್ನು. ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ಲಿಕ್ಕೆ ಹಲವಾರು ಸಂದರ್ಭಗಳಲ್ಲಿ ಆಗದೆ ಹೋಗ್ಬೋದು. ಆದರೆ ನಾವೆಲ್ಲ ಹೇಗೆ ಬದುಕಿದ್ವಿ ಅಂತಂದರೆ, ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ ಅಂತಕ್ಕಂಥದ್ದು ನನ್ನ ಒಂದು ನಂಬಿಕೆ, ಹಾಗೆ ನನ್ನ ಹೆಂಡತಿ ನನ್ನನ್ನು ಪ್ರೀತಿಸ್ತಾ ಇದ್ದಾಳೆ ಅಂತಕ್ಕಂಥದ್ದು ಅವನ ಒಂದು ನಂಬಿಕೆ. ಅದಕ್ಕೆ ಏನೆಲ್ಲ ಮಾಡಿದ್ದೀರಾ ಮೇಡಮ್ ನೀವು ಅಂದರೆ ನಾನೇನು ನಿಮಗೆ ಲೆಕ್ಕ ಕೊಡೋಕ್ಕಾಗಲ್ಲ, ಹಾಗೆ ನನ್ನ ಗಂಡನೂ ತಮಗೆ ಲೆಕ್ಕ ಕೊಡೋಕ್ಕಾಗಲ್ಲ. ಅದು ಒಂದು ನಂಬಿಕೆ. ಅದು ಎಷ್ಟು ಲೆವೆಲಲ್ಲಿದೆ, ಎಷ್ಟು ಪರ್ಸೆಂಟೇಜ್ ಇದೆ ಅಂದರೆ ನಾವು ಅದನ್ನು ಅಳೆಯೋಕ್ಕೆ ಹೋಗಿಲ್ಲ. ಹೀಗಾಗಿ ನೀವು ಪ್ರೀತಿಯ ವಿಷಯದಲ್ಲಿ ಬೇರೆಯವ್ರನ್ನ ಅವ್ರು ಪ್ರೀತಿಸ್ತಾ ಇದ್ದಾರಾ, ಸಂತೋಷ ಪಡಿ. ಅಟ್ಲೀಸ್ಟ್ ಪ್ರೀತಿಸುವಂತಹ ಸ್ವಭಾವ ಅವರಿಗಿದೆ ಅಂತಕ್ಕಂಥದ್ದೇ ಒಂದು ವರ್ಚ್ಯೂ, ಅದೊಂದು ಗುಣ.
ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತನನ್ನು ಪ್ರೀತಿಸ್ಬೋದು, ಪಕ್ಕದ ಮನೆಯವ್ರನ್ನ ಪ್ರೀತಿಸ್ಬೋದು, ಮಕ್ಕಳನ್ನು ಪ್ರೀತಿಸ್ಬೋದು, ನಾಯಿ ಮರಿಯನ್ನು ಪ್ರೀತಿಸ್ಬೋದು, ಹಸು ಕರುಗಳನ್ನು ಪ್ರೀತಿಸ್ಬೋದು. ಸಂತೋಷ. ಆ ಪ್ರೀತಿಸುವ ಗುಣ ಆ ವ್ಯಕ್ತಿಯಲ್ಲಿದೆ. ನನ್ನನ್ನು ಯಾಕೆ ಪ್ರೀತಿಸ್ತಾ ಇಲ್ಲ, ನಾನು ನಾಯಿಗಿಂತ ಕಡೆನಾ ಹಸುಗಿಂತ ಕಡೆನಾ ಅಂತ ಕಂಪೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಅವನಿಗೆ ಯಾರನ್ನು ಪ್ರೀತಿಸಬೇಕು ಅಂತ ಅನಿಸುತ್ತೋ, ಅವಳಿಗೆ ಯಾರನ್ನು ಪ್ರೀತಿಸಬೇಕು ಅಂತ ಅನಿಸುತ್ತೋ, ಎಷ್ಟರ ಮಟ್ಟಿಗೆ ಪ್ರೀತಿಸಬೇಕು ಅಂತ ಅನಿಸುತ್ತೋ, ತಾನು ಪ್ರೀತಿಸ್ತಾ ಇದ್ದೀನಿ ಅನ್ನೋದನ್ನು ಯಾವ ರೀತಿಯಲ್ಲಿ ಹೊರಹಾಕಬೇಕು ಅಂತ ಅನಿಸುತ್ತೋ, ಅಥವಾ ಹೊರಹಾಕದೇ ಇದ್ದರೂ ನಾನು ಪ್ರೀತಿಸ್ತಾ ಇದ್ದೀನಿ ಅನ್ನೋ ನಂಬಿಕೆ ಅವ್ರಿಗಿದೆಯೋ, ಇದೆಲ್ಲ ವೈಯಕ್ತಿಕವಾಗಿರ್ತಕ್ಕಂಥದ್ದು. ಇದರ ಬಗ್ಗೆ ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಅನೈತಿಕ ಸಂಬಂಧ ಕಡೆಗೆ ವಾಲ್ದಾಗ ಮಾತ್ರ ತುಂಬ ಕಾಳಜಿ ಆಗುತ್ತೆ. ನನಗೆ ತುಂಬ ಫೋನ್ಗಳು ಬರೋದೇ ಈ ಸಬ್ಜೆಕ್ಟ್ ಬಗ್ಗೆ. ಮೇಡಮ್, ನಾನು ಇಷ್ಟು ಬ್ಯೂಟಿಫುಲ್ ಆಗಿದ್ದೀನಿ, ಹೀಗಿದ್ದೀನಿ, ಹಾಗಿದ್ದೀನಿ, ಇಷ್ಟು ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ನನ್ನ ಗಂಡನಿಗೆ ಅನೈತಿಕ ಸಂಬಂಧ ಇದೆ ಅಥವಾ ನನ್ನ ಹೆಂಡತಿಗೆ ಅನೈತಿಕ ಸಂಬಂಧ ಇದೆ, ಅವರನ್ನು ಅವಳು ಪ್ರೀತಿ ಮಾಡ್ತಾ ಇದ್ದಾಳೆ, ನನ್ನಲ್ಲಿ ಏನು ಕಡಿಮೆ ಆಗಿದೆ ಅಂತ ಇವನು ಕೇಳ್ತಾನೆ. ಅವಳ ಹಿಂದೆ ಹೋಗಿದ್ದಾನೆ ನನ್ನ ಗಂಡ, ನನ್ನಲ್ಲಿ ಏನು ಕಡಿಮೆ ಆಗಿದೆ ಅಂತ ಇವಳು ಕೇಳ್ತಾಳೆ. ಅಲ್ಲಿ ಪ್ರೀತಿ ಕಡಿಮೆ ಆಗಿ ಹೋಗಿದ್ದಾರೋ ಅಥವಾ ಯಾವ ಕಾರಣಕ್ಕೆ ಹೋಗಿದ್ದಾರೋ ಅಂತಕ್ಕಂಥದ್ದನ್ನು ನೀವು ಯೋಚನೆ ಮಾಡಬೇಕು. ನಿಮ್ಮ ಹತ್ತಿರ ಸರಿಯಾಗಿ ನಿಮ್ಮ ಪಾರ್ಟ್ನರ್ ಸ್ಪಂದಿಸದೇ ಇದ್ದಾಗ ಅಲ್ಲಿ ಪ್ರೀತಿಯ ಕೊರತೆ ಆಗಿದೆಯಾ ಅಥವಾ ಬೇರೆ ವಿಷಯಗಳ ಬಗ್ಗೆ ಕೊರತೆ ಆಗಿದೆಯಾ ಅಂತಕ್ಕಂಥದ್ದನ್ನು ಸಹ ನೀವು ಗಮನಿಸಬೇಕು. ಹೀಗಾಗಿ ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾ ಇಲ್ಲ, ನನ್ನ ಹೆಂಡತಿ ನನ್ನನ್ನು ಪ್ರೀತಿಸ್ತಾ ಇಲ್ಲ ಅಂತ ಹೇಳಿ ನೀವು ಯಾವುದೋ ಒಂದು ತೂಕದ ತಕ್ಕಡಿಗೆ ಪ್ರೀತಿಯನ್ನು ಹಾಕಿ ಅಳೆಯಲಿಕ್ಕೆ ಪ್ರಯತ್ನ ಪಡಬೇಡಿ ಅಂತ ಕೇಳಿಕೊಳ್ತೇನೆ. ನಮಸ್ಕಾರ.
Namma Kannada ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.